Kerala ದ Wayanad ನಲ್ಲಿ ಸಂಭವಿಸಿದ ಘೋರ ದುರಂತ ಪ್ರಕೃತಿಯ ಮುನಿಸಿಗೆ ಇದೀಗ ಸಾವನ್ನಪ್ಪಿದವರ ಸಂಖ್ಯೆ ನೂರ ಅರವತ್ತರ ಗಡಿಯನ್ನ ದಾಟಿದೆ. ನಿನ್ನೆ ಏಳರಿಂದ ಪ್ರಾರಂಭವಾಯಿತು ಸಾವಿನ ಸಂಖ್ಯೆ. ಕ್ಷಣ ಕ್ಷಣಕ್ಕೂ ಕೂಡ ಈ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಂತೆ ಮೃತಪಟ್ಟವರ ಸಂಖ್ಯೆಯಲ್ಲೂ ಕೂಡ ಭಾರಿ ಏರಿಕೆ ಕಾಣೋಕೆ ಸಿಗ್ತಾ ಇದೆ. ಇದೀಗ ನೂರ ಅರವತ್ತೆರಡು ಮಂದಿ ಸಾವನ್ನಪ್ಪಿರುವ ಬಗ್ಗೆ ಅಧಿಕೃತ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಎರಡನೇ ದಿನದ ಶೋಧ ಕಾರ್ಯ ಇವತ್ತು ಮತ್ತಷ್ಟು ಚುರುಕನ್ನ ಪಡೆದುಕೊಂಡಿದೆ. Republic Kannada ದ ಅತಿ ದೊಡ್ಡ ತಂಡ ದುರ್ಘಟನೆ ಸಂಭವಿಸಿದ ಸ್ಥಳದಲ್ಲೇ ಬೀಡು ಬಿಟ್ಟಿದೆ. ನಮ್ಮ ಮೂವರು ಪ್ರತಿನಿಧಿಗಳು, ಮೂವರು ವಿಡಿಯೋ ಜರ್ನಲಿಸ್ಟ್ ಅಲ್ಲಿಂದ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ, ಅದರಲ್ಲೂ ಪ್ರಮುಖವಾಗಿ ಕನ್ನಡಿಗರು ಯಾರೆಲ್ಲ ನಾಪತ್ತೆಯಾಗಿದ್ದಾರೆ ಅವರ ಗುರುತನ್ನ ಪತ್ತೆ ಹಚ್ಚೋ ಕಾರ್ಯ ಕೂಡ ನಡೀತಾ ಇದೆ. ಅದರ ಮಾಹಿತಿಯನ್ನ ನಿಮ್ಮವರೆಗೂ ತಲುಪಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ along with the ground report. ಅಲ್ಲಿನ ಸದ್ಯದ ವಾಸ್ತವಿಕ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದರ ಮಾಹಿತಿಯ ಜೊತೆ ಜೊತೆಗೇನೆ ಅಲ್ಲಿನ ಲೈವ್ ಅಪ್ಡೇಟ್ಸ್ ಅನ್ನ ಕೂಡ ಕೊಡ್ತಾ ಇದ್ದಾರೆ ನಮ್ಮ ಪ್ರತಿನಿಧಿಗಳು. ಅಧಿಕೃತವಾಗಿ ಲಭ್ಯವಾಗಿರುವ ಮಾಹಿತಿಯ ಪ್ರಕಾರ ನೂರ ಅರವತ್ತೆರಡು ಸಾವಿನ ಸಂಖ್ಯೆ ನೂರ ಅರವತ್ತೆರಡನ್ನ ದಾಟ್ತಾ ಇದೆ. ಇವತ್ತು ಕೂಡ ಬಿರುಸಿನ ಕಾರ್ಯಾಚರಣೆ ಮುಂದುವರೆದಿದೆ. ಆ ದೃಶ್ಯನ ಗಮನಿಸ್ತಾ ಇದ್ದೀರಿ. ತಾತ್ಕಾಲಿಕ ಸೇತುವೆಯನ್ನ ನಿರ್ಮಾಣ ಮಾಡಿ ಆ ಸೇತುವೆಯ ಮೂಲಕ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ನೀವು ಆ ದೃಶ್ಯವನ್ನ ಗಮನಿಸಿದ್ರಿ. ಹಾಗೆ ದುರಂತದಲ್ಲಿ ಮೃತಪಟ್ಟವರ ಮೃತದೇಹಗಳನ್ನ ಕೂಡ ಆ ಜಾಗದಿಂದ ತೆರವುಗೊಳಿಸುವ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಕೆಸರು ಗದ್ದೆ ಅಂತ ಆಗಿ ಹೋಗಿದೆ ಜಾಗ. ಅದ್ರ ನಡುವೆ ಸಿಲುಕಾಕೊಂಡು ಒದ್ದಾಡ್ತಿದ್ದಾರೆ ಜನ. ಬದುಕಿ ಉಳಿದಿರುವವರ ರಕ್ಷಣಾ ಕಾರ್ಯಾಚರಣೆ, ಮೃತಪಟ್ಟವರ ಆ ಮೃತದೇಹವನ್ನ ಅಲ್ಲಿಂದ ತೆರವುಗೊಳಿಸೋ ಕಾರ್ಯ ಇದೆಲ್ಲವೂ ಕೂಡ ಮುಂದುವರೆದಿದೆ. ಎರಡನೇ ದಿನ ಬಿರುಸಿನ ಮಳೆಯ ನಡುವೆನೂ ಕೂಡ ಈ ಕಾರ್ಯಾಚರಣೆ ಸತತವಾಗಿ ಮುಂದುವರೆದಿದೆ. N D R F, S D R F ತಂಡ, ಹಾಗೆ ಸ್ಥಳೀಯ ಪೊಲೀಸರು, ಹಾಗೆ ಕೆಲ ವಾಲಂಟಿಯರ್ಸ್ ಕೂಡ, ಅಂದ್ರೆ ಸ್ವಯಂ ಪ್ರೇರಣೆಯಿಂದ ಬಂದು ಅಲ್ಲಿನ ಸ್ಥಳೀಯರು ಕೂಡ ಈ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಸಾವಿನ ಸಂಖ್ಯೆ ನೂರ ಅರವತ್ತೆರಡನ್ನ ದಾಟಿದೆ. ಈಗ ಅನೇಕ ಮಂದಿ ಮೃತಪಟ್ಟಿದ್ದಾರೆ. ನನ್ನ ಕಲೀಗ್ ನಾಗೇಂದ್ರ ಬಾಬು ಮಂಡಕೈನಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಅಲ್ಲಿನ ಈಗಿನ ಪರಿಸ್ಥಿತಿಯ ವಿವರಣೆಯನ್ನ ನೀಡ್ತಾ ಹೋಗ್ತಾರೆ. ನಾಗೇಂದ್ರ ಬಾಬು, ಬೆಳಗ್ಗೆ ನೀವು ಹೇಳ್ತಾ ಇದ್ರಿ ನೋಡಿ, ಅಲ್ಲಿ ರೆಸ್ಕ್ಯೂ ಆಪರೇಷನ್ ಬಂದಿರೋ ತಂಡ ತಾತ್ಕಾಲಿಕ ಸೇತುವೆಯನ್ನ ನಿರ್ಮಾಣ ಮಾಡಿಕೊಂಡು ರಕ್ಷಣಾ ಕಾರ್ಯಾಚರಣೆ ಮಾಡ್ತಿದ್ದಾರೆ ಅಂತ ಹೇಳಿ. ಇವತ್ತು ಮಳೆ ಮುಂದುವರೆದಿದ್ಯಾ? ರಕ್ಷಣಾ ಕಾರ್ಯಾಚರಣೆಗೆ ಏನೆಲ್ಲ ತೊಡಕಾಗ್ತಾ ಇದೆ, ಹೇಗ್ ಸಾಗ್ತಾ ಇದೆ ರಕ್ಷಣಾ ಕಾರ್ಯಾಚರಣೆ, ವಿವರಿಸ್ತಾ ಹೋಗೋದಾದ್ರೆ?
ಸ್ಮಿತಾ, ನೋಡಿ, ನಿಜಕ್ಕೂ ಕೂಡ ಇದೊಂದು ರೀತಿಯಲ್ಲಿ ಬಿಗ್ ಟಾಸ್ಕ್ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಕಾರಣ, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗೋದಕ್ಕೆ ಸಾಕಷ್ಟು ಕಷ್ಟ ಆಗ್ತಾ ಇದೆ. ನೋಡಿ, ನಾವು ಕೂಡ ರಿಪಬ್ಲಿಕ್ ಟೀಮ್ ಕೂಡ ಈಗ ಮಂಡಕೈಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೀಚ್ ಆಗ್ತೀವಿ. ನಾವು ಸುಮಾರು ಮೂರು ಕಿಲೋಮೀಟರ್ ನಡ್ಕೊಂಡು ಬಂದಿದೀವಿ, ಇನ್ನು ಎರಡು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಆ ಜಾಗಕ್ಕೆ ಇದೇ ರೀತಿಯಾಗಿ ರೆಸ್ಕ್ಯೂ ಟೀಮ್ ಕೂಡ ನಡ್ಕೊಂಡು ಹೋಗ್ತಾ ಇದೆ ನಿರಂತರವಾಗಿ. ನೋಡಿ, ಆರ್ಮಿ ತಂಡ ಒಂದು ಕಡೆಯಿಂದ ನಡ್ಕೊಂಡು ಹೋಗಿ ಅಲ್ಲಿ ರೆಸ್ಕ್ಯೂ ಮಾಡಿ ಅಲ್ಲಿಂದ ಸ್ಟ್ರೆಚರ್ಗಳ ಮೂಲಕ ತೆಗೆದುಕೊಂಡು ಬರುವಂತ ಕೆಲಸಗಳು ಒಂದು ಕಡೆ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಹೆಲಿಕಾಪ್ಟರ್ ಮೂಲಕವೂ ಕೂಡ ಒಂದಷ್ಟು ಆ, ಕಾರ್ಯಾಚರಣೆಗಳಾಗ್ತಾ ಇದೆ. ಈಗ ನಾನು ಆ, ನಾನು ಒಂದು ಭಾಗದಿಂದ ಆ, ಚೋರ್ಮಲ ಅನ್ನುವ ಜಾಗವನ್ನ ತೋರಿಸುವಂತ ಕೆಲಸವನ್ನ ಮಾಡ್ತೀನಿ. ನಮ್ಮ ಕ್ಯಾಮ್ರಾಮನ್ಗೆ ಆ, ಅದನ್ನ ದೃಶ್ಯವನ್ನ ತೋರಿಸುವಂತ ಕೆಲಸವನ್ನ ಮಾಡೋದಕ್ಕೆ ತಿಳಿಸ್ತಾ ಇದ್ದೀನಿ ಸ್ಮಿತಾ.
ರೈಟ್, ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಅಲ್ಲಿಂದ ಮಾಹಿತಿಯನ್ನ ನೀಡ್ತಾ ಇದ್ರು. ಸಂಪರ್ಕ ಕಡಿತ ಆಗಿದೆ, ಮತ್ತೊಮ್ಮೆ ಅವರನ್ನ ಸಂಪರ್ಕ ತೆಗೆದುಕೊಳ್ಳೋ ಪ್ರಯತ್ನ ಮಾಡ್ಲಾಗುತ್ತೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಮನೆ ಮಠ ಇದ್ದ ಜಾಗ, ಜನ ಪ್ರತಿನಿತ್ಯ ಓಡಾಡ್ತಾ ಇದ್ದ ರಸ್ತೆ ಯಾವ ರೀತಿ ಹಾನಿಗೆ ಒಳಗಾಗಿದೆ ಅನ್ನೋದಕ್ಕೆ ದೃಶ್ಯಗಳು ಸಾಕ್ಷಿ. ಅವಶೇಷಗಳ ಅಡಿಯಲ್ಲಿ ಸಿಲುಕಿದವರ ರಕ್ಷಣೆಗೆ ಹರಸಾಹಸ ಪಡ್ಲಾಗ್ತಾ ಇದೆ. ಚೋರಲ್ಮಲದಲ್ಲಿ ಕಾರ್ಯಾಚರಣೆ ಮುಂದುವರೆದಿದೆ. ನಾಪತ್ತೆಯಾದವರ ಪತ್ತೆಗೆ ಹಗಲಿರುಳು ಶೋಧ ಕಾರ್ಯ ಮುಂದುವರೆದಿದೆ. ಕೇರಳದ ಆಸ್ಪತ್ರೆಗಳಲ್ಲಿ ಎಲ್ಲ ನೋಡೋದ್ರಲ್ಲಿ ಮೃತದೇಹಗಳ ರಾಶಿ ರಾಶಿ. ಮೆಪಾಡಿ ಆಸ್ಪತ್ರೆಯಲ್ಲಿ ಮುಗಿಲು ಮುಟ್ಟಿದೆ ಸಂಬಂಧಿಕರ ಆಕ್ರಂದನ. ಮೃತದೇಹವನ್ನ ಆಸ್ಪತ್ರೆಗೆ ತರ್ತಿದ್ದಾರೆ ಸಿಬ್ಬಂದಿ. ರಕ್ಷಣೆ ಮಾಡೋದು, ಯಾರು ಬದುಕಿದ್ದಾರೆ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡೋದು, ಯಾರು ಈ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ ಅವರ ಮೃತದೇಹವನ್ನ ಆಸ್ಪತ್ರೆಗೆ ತರೋದು. ಆಸ್ಪತ್ರೆಯಲ್ಲಿ ಈಗ ಬರಬಹುದು ನಮ್ಮವರ ದೇಹ, ಈಗ ಸಿಗಬಹುದು ನಮ್ಮವರು ಜೀವಂತ ಅಂತ ಹೇಳಿ ಕಾದು ಕುಳಿತಿದ್ದಾರೆ ಸಂಬಂಧಿಕರು. ಜೀವಂತವಾಗಿ ಬಂದ್ರೆ ಅವರನ್ನ ರಕ್ಷಣೆ ಮಾಡೋ ಪ್ರಯತ್ನ, ಮೃತದೇಹವಾಗಿ ಬಂದ್ರೆ ಆಕ್ರಂದನ. ಕೇರಳದ ಬಹುತೇಕ ಆಸ್ಪತ್ರೆ, ಅದರಲ್ಲೂ ಈ ಭಾಗದಲ್ಲಿ Wayanad ಸುತ್ತಮುತ್ತಲಿರುವ ಆಸ್ಪತ್ರೆಯಲ್ಲಿ ಇಂಥದ್ದೇ ಸನ್ನಿವೇಶ. ದೃಶ್ಯವನ್ನ ಕೂಡ ನಿಮ್ಮ ಮುಂದಿಡುವ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀವಿ. ನಮ್ಮ ಪ್ರತಿನಿಧಿಗಳು ಅಲ್ಲಿಂದ ಕಂಟಿನ್ಯೂಸ್ ಆಗಿ ರಿಪೋರ್ಟ್ಗಳನ್ನ ಕಳಿಸ್ತಾ ಇದ್ದಾರೆ. ನಾಲ್ಕು ದೃಶ್ಯ ಏಕಕಾಲದಲ್ಲಿ ನೀವು ಗಮನಿಸ್ತಾ ಇದ್ದೀರಿ. Wayanad ನಲ್ಲಿ ಭೂಕುಸಿತ ದುರಂತ ಸಂಭವಿಸಿದ ನಂತರದಲ್ಲಿ ಯಾವ ಪರಿಸ್ಥಿತಿ ಇದೆ ಅಲ್ಲಿ ಅನ್ನೋದನ್ನ ತಿಳಿಸ್ತಾ ಇದೆ ಮೊದಲ ದೃಶ್ಯ. ಇನ್ನು ಯೋಧರಿಂದ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ಎನ್ ಡಿ ಆರ್ ಎಫ್ ತಂಡ, ಆ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಹಾಗೆ ನೂರಾರು ಮನೆಗಳು ನೀವು ಲಾಸ್ಟ್ ಕಡೆಯ ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ದೀರಿ. ಮನೆ ಇತ್ತು ಅನ್ನೋದಕ್ಕೆ ಸಾಕ್ಷಿಯೂ ಇಲ್ಲ, ಅಷ್ಟರ ಮಟ್ಟಿಗೆ ನೆಲಸಮ ಆಗಿ ಹೋಗ್ಬಿಟ್ಟಿದೆ ಅಲ್ಲಿನ ಮನೆಗಳು. ಇನ್ನು ನಮ್ಮ ಪ್ರತಿನಿಧಿ ವಿನೋದ್ ಚೋರಲ್ಮಲ್ ಜಾಗದಿಂದಲೇ ನೇರ ಸಂಪರ್ಕದಲ್ಲಿದ್ದಾರೆ. ಅತಿ ಹೆಚ್ಚು ಹಾನಿಗೆ ಒಳಗಾದ ಪ್ರದೇಶಗಳ ಪೈಕಿ ಈ ಪ್ರದೇಶವೂ ಕೂಡ ಒಂದು. ವಿನೋದ್, ಹೇಗಿದೆ ಇವತ್ತಿನ ಚಿತ್ರಣ? ಏನ್ ಗಮನಿಸ್ತಿದ್ದೀರಿ? ಅಲ್ಲಿನ ದೃಶ್ಯಗಳನ್ನ ತೋರಿಸ್ತಾ ಅಲ್ಲಿನ ಜನರ ಬದುಕು ಯಾವ ರೀತಿಯಾಗಿ ಹಾನಿಗೀಡಾಗಿದೆ ವಿವರಿಸ್ತಾ ಹೋಗಬಹುದು.
ಸ್ಮಿತಾ, ಇವತ್ತು ಎರಡನೇ ದಿನದ ಕಾರ್ಯಾಚರಣೆ ಈಗಾಗಲೇ ಆರಂಭ ಆಗಿದೆ. ನಾನೀಗ ಸದ್ಯ ಚೂರಲ್ಮಲೆಯ ಸ್ವಲ್ಪ ದೂರದಲ್ಲಿರುವಂತಹ ಮೊಂಡಕಾಯಿ ಗ್ರಾಮದಲ್ಲಿದ್ದೆ.
ಗ್ರಾಮದ ಮುಂಭಾಗಕ್ಕೆ ಬಂದು ಅಂದ್ರೆ ಈಗಾಗಲೇ ಮನೆಗಳ ಮೇಲೆ ಅಪ್ಪಳಿಸಿದೆ. ಬಂಡೆಕಲ್ಲು ಮಳೆ ನೀರಲ್ಲೇ ತಡೆಯಕ್ಕಾಗದಂತ ಸಂದರ್ಭದಲ್ಲಿ ಈ ರೀತಿಯಾದಂತಹ ದೊಡ್ಡ ದೊಡ್ಡ ಬಂಡೆಕಲ್ಲುಗಳು ಮನೆಯ ಮೇಲ್ಗಡೆ ಬಿದ್ದಿರೋ ಕಾರಣಕ್ಕಾಗಿ ಮನೆಗಳು ಈ ಬಂಡೆಕಲ್ಲಿರುವಂತಹ ಜಾಗದಲ್ಲೆಲ್ಲವೂ ಕೂಡ ಮನೆಗಳಿತ್ತು. ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಮನೆಗಳಿತ್ತು.
ಮನೆಗಳು ಈ ಬಂಡೆಕಲ್ಲಿರುವಂತಹ ಜಾಗದಲ್ಲೆಲ್ಲವೂ ಕೂಡ ಮನೆಗಳಿತ್ತು. ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಮನೆಗಳಿತ್ತು. ಎಲ್ಲ ಮನೆಗಳು ಕೂಡ ಈಗಾಗಲೇ ಸಂಪೂರ್ಣವಾಗಿ ನೀರಿನಲ್ಲಿ ಕೊಚ್ಚಿ ಹೋಗಿರುವಂಥದ್ದು. ಕೆಲ ಮನೆಗಳಷ್ಟೇ, ಅಂದ್ರೆ ಯಾವಾಗ ಸ್ವಲ್ಪ ಎತ್ತರದ ಪ್ರದೇಶದಲ್ಲಿರುವಂತಹ ಮನೆಗಳಷ್ಟೇ ಉಳ್ಕೊಂಡಿರ್ವಿ ಉಳ್ಕೊಂಡಿದೆ. ಇಲ್ಲಿ ಉಳಿದಂತೆ ಯಾವ ಮನೆಗಳಿತ್ತು.
ಈ ಒಂದು ಮೊಂಡಕಾಯಿ ಗ್ರಾಮ ಇದೆ ಅತಿ ಹೆಚ್ಚು ಹಾನಿಗೆ ಒಳಗಾದಂತಹ ಪ್ರದೇಶ ಇದಾಗಿದೆ. ಇಲ್ಲಿ ಸ್ಥಳೀಯರೇ ಹೇಳ್ತಾ ಇದ್ದಾರೆ, ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಜನರು ಈ ಒಂದು ಸ್ಥಳದಲ್ಲೇ ಕಣ್ಮರೆಯಾಗಿದ್ದಾರೆ, ಮೃತಪಟ್ಟಿದ್ದಾರೆ. ಸಾಕಷ್ಟು ಸಂಖ್ಯೆ ಹಾನಿಯಾಗಿದೆ. ಈಗಾಗಲೇ ರಕ್ಷಣಾ ಕಾರ್ಯ ಭರದಲ್ಲಿ ಸಾಗ್ತಾ ಇದ್ರು ಕೂಡ ಆ ಜೆ ಸಿ ಬಿ ಮೂಲಕವಾಗಿ ಮೃತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಮರ ಗಿಡ ಎಲ್ಲ ಕೂಡ ಮಿಕ್ಸ್ ಕಾರಣಕ್ಕಾಗಿ ಎಲ್ಲವನ್ನು ಕೂಡ ತೆಗೆಯುವಂತಹ ಕೆಲಸ ಮುಂದಾಗ್ತಿದೆ. ಇಲ್ಲ ಪಕ್ಕದಲ್ಲಿರುವಂತಹ ಮನೆಗಳು ನೋಡ್ತಾ ಇರ್ಬೋದು. ಬಂಡೆಕಲ್ಲು ಒಂದ್ ಕಡೆ, ಮರಗಳು ಒಂದ್ ಕಡೆ, ಮತ್ತೆ ಕಾರು ಸಂಪೂರ್ಣವಾಗಿ ಜಖಂಗೊಂಡಿದೆ. ಈ ಮನೆಗಳಲ್ಲಿ ಯಾರು ಕೂಡ ಸದ್ಯಕ್ಕೆ ಎಲ್ಲರೂ ಕೂಡ ಈಗಾಗಲೇ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಮನೆಗಳೊಂದು ನಾವು ನಿಂತಿರುವಂತಹ
ಮನೆಗಳಲ್ಲಿ ಯಾರು ಕೂಡ ಸದ್ಯಕ್ಕೆ ಎಲ್ಲರೂ ಕೂಡ ಈಗಾಗಲೇ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಮನೆಗಳೊಂದು ನಾವು ನಿಂತಿರುವಂತಹ ಪ್ರದೇಶದ ಕೆಳಗಡೆ ಮನೆಗಳಿದೆ. ಆ ಮನೆಗಳ ಮೇಲೆ ಬಂಡೆಕಲ್ಲು, ಬಂಡೆಕಲ್ಲು ಮೇಲೆ ನಾವು ನಿಂತಿರುವಂತಹ ಸ್ಥಳ ಇದು. ಅಷ್ಟರ ಮಟ್ಟಿಗೆ ಈ ಒಂದು ಪ್ರದೇಶ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಹಾನಿಯಾಗಿರುವಂತದ್ದು. ಈಗಾಗಲೇ ಕೇಂದ್ರ ಸಚಿವರಾದಂತಹ ಕುರಿಯಲ್ ಅವರು ಕೂಡ ಈಗಾಗಲೇ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಇಲ್ಲಿನ ಸ್ಥಳದ ಆತ್ಮಾವಲೋಕನ ಮಾಡಿದ್ದಾರೆ. ಆ ಈಗಾಗಲೇ ರಕ್ಷಣಾ ಕೂಡ ಕಾರ್ಯ ಕಾರ್ಯ ಕೂಡ ಸಾಕಷ್ಟು ಭರದಿಂದ ಸಾಗಿದೆ ಅನ್ನುವಂತಹ ಮಾಹಿತಿಗಳ ಈಗಾಗಲೇ republic kannada ಜೊತೆ ಹಂಚಿಕೊಂಡಿರುವಂತದ್ದು. ಸ್ಮಿತಾ.
ಸಂಪರ್ಕದಲ್ಲಿರಿ ವಿನೋದ್, ಮತ್ತಷ್ಟು ಮಾಹಿತಿ ಬೇಕು ನಿಮ್ಮಿಂದ. ರಕ್ಷಣಾ ಕಾರ್ಯಾಚರಣೆ ಯಾವ ರೀತಿ ಸಾಗ್ತಾ ಇದೆ ಅದರ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಹಗ್ಗಗಳನ್ನ ಕಟ್ಟಿ ಅದರ ಸಹಾಯ.